ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆ ಈಡೇರಿಸದ ಸರ್ಕಾರ ಮತ್ತೆ ಜುಲೈ 23ರಂದು ಗ್ರಾಮ ಪಂಚಾಯಿತಿ ನೌಕರರಿಂದ ಬೆಂಗಳೂರು ಚಲೋ. ಹೌದು, ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಕನಿಷ್ಠ ವೇತನ 31,000 ಮತ್ತು ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಕಳೆದ 2022-23ರಿಂದ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದರೂ ಸಹ ರಾಜ್ಯ ಸರ್ಕಾರ ಬರೀ ಆಶ್ವಾಸನೆ ನೀಡುತ್ತಾ ಹೋಗುತ್ತಿದೆ, ಬೇಡಿಕೆಗಳನ್ನ ಮಾತ್ರ ಈಡೇರಿಸುತ್ತಿಲ್ಲ. ಇದರಿಂದ ಗ್ರಾಮ ಪಂಚಾಯತ್ ನೌಕರರ ಸಂಘದ ರಾಜ್ಯಾಧ್ಯಕ್ಷ MB ನಾಡಗೌಡರ ನೇತೃತ್ವದಲ್ಲಿ ಜುಲೈ 23ರಂದು ಮತ್ತೆ ಎಲ್ಲಾ ಜಿಲ್ಲೆ ಮತ್ತು ತಾಲೂಕುಗಳ ಗ್ರಾಮ ಪಂಚಾಯತ್ ನೌಕರರಿಂದ ಬೆಂಗಳೂರು ಚಲೋ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೋರಾಟದಲ್ಲಿ ಗದಗ ಜಿಲ್ಲೆಯ ಎಲ್ಲಾ ತಾಲೂಕಿನ ಗ್ರಾಮ ಪಂಚಾಯತ್ ನೌಕರರು ಪಾಲ್ಗೊಂಡು ಸರ್ಕಾರದ ಮೇಲೆ ಒತ್ತಡ ತರಲು ಮುಂದಾಗಬೇಕೆಂದು ಗ್ರಾಮ ಪಂಚಾಯತ್ ನೌಕರರ ಸಂಘದ ಗದಗ ಜಿಲ್ಲಾಧ್ಯಕ್ಷ ಬಸವರಾಜ್ ಮನ್ಸೂರ್ ಮತ್ತು ಲಕ್ಷ್ಮೇಶ್ವರ ತಾಲೂಕಾಧ್ಯಕ್ಷ ಬಸವರಾಜ್ ಅರ್ಕಸಲಿ ಅವರು ಲಕ್ಷ್ಮೇಶ್ವರ ಪಟ್ಟಣದ ಸೋಮೇಶ್ವರ ದೇವಸ್ಥಾನದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ನೌಕರರ ವತಿಯಿಂದ ನಡೆದ ಪೂರ್ವಭಾವಿ ಸಭೆಯ ಮುಖಾಂತರ ತಿಳಿಸಿದರು. ಈ ಸಮಯದಲ್ಲಿ ಜಿಲ್ಲಾ ಕಾರ್ಯದರ್ಶಿ ರುದ್ರಪ್ಪ ಕಂದಗಲ್, ತಾಲೂಕಾ ಉಪಾಧ್ಯಕ್ಷ ಮಾಂತೇಶ್ ಸುಣಗಾರ್, ಶಂಕರಪ್ಪ ಗೋಣಪ್ಪನವರ, ಮಹೇಶ್ ಮೂಲಿಮನಿ, ನಿಂಗರಾಜ್ ಬಾಗವಾಡ, ಸಿದ್ದು ಹರದಗಟ್ಟಿಗಿ, ಶಂಕರಪ್ಪ ಶಿರಹಟ್ಟಿ, ಫಕೀರೇಶ್ ಬೆಟಗೇರಿ, ಶಂಕರಪ್ಪ ನಡುವಿನಮನಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮ ಪಂಚಾಯತ್ ನೌಕರರು ಪಾಲ್ಗೊಂಡಿದ್ದರು. Veeranna Hadapad, NKST4 news bureau, Lakshmeshwar.
ಅನೇಕ ಬೇಡಿಕೆಗಳನ್ನ ಸರ್ಕಾರ ಈ ಹಿಂದೆ ನಾವು ಈಡೇರಿಸ್ತೇವೆ ಅಂತೇಳಿ ನಮಗ ಗ್ರಾಮೀಣ ಅಭಿವೃದ್ಧಿ ಸಚಿವರು ಮನವರಿಕೆಯನ್ನ ಮಾಡಿದ್ರು ಹಾಗೂ ಒಪ್ಪಿಗೆಯನ್ನ ನೀಡಿದ್ರು. ಇಷ್ಟು ದಿನ ಆದ್ರೂ ಕೂಡ ಆ ಬೇಡಿಕೆಗಳು ಈಡೇರಿಲ್ಲ. ಅದರ ಸಲುವಾಗಿ ನಾವು ಇಂದಿನ ದಿನಮಾನಗಳಲ್ಲಿ, ತುಟ್ಟಿಯ ದಿನಮಾನಗಳಲ್ಲಿ ನಮ್ಮ ಜೀವನ ಸಾಗಿಸೋದು ಕಷ್ಟ ಆಗೈತಿ. ಇನ್ನಾದ್ರೂ ಕೂಡ ಸರ್ಕಾರ ನಮ್ಮ ಕಡೆಗೆ ಓಗೊಟ್ಟು ನಮ್ಮ ಬೇಡಿಕೆಗಳನ್ನ ಶೀಘ್ರವಾಗಿ ಸ್ಪಂದಿಸಿ ನಮ್ಮ ಈಡೇರಿಸಲಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ನೌಕರರ ಪರವಾಗಿ ನಾವು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಬೇಡಿಕೆಗಳನ್ನ ಪ್ರತಿಭಟನೆಯ ಮೂಲಕ ನಾವು ಈಡೇರಿಸಿಕೊಳ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂತ ಬಂದಿದ್ದು ಮತ್ತು ಕೆಲವೊಂದು ಬೇಡಿಕೆ ಈಡೇರಿಸುವ ಸಲುವಾಗಿ ಹೋದ ವರ್ಷದಲ್ಲಿ ನಾವು ಸ್ಟ್ರೈಕ್ ಮಾಡಿದ್ವಿ. ಅದೇ ರೀತಿ ನಮ್ಮ ಬೇಡಿಕೆ ಈಡೇರಿಸುವ ಸಲುವಾಗಿ ಮತ್ತು ಜುಲೈ 23ರಂದು ಇಡೀ ರಾಜ್ಯಾಂತ ಮತ್ತು ತಾಲೂಕಾ ಎಲ್ಲರೂ ಸೇರಿಸಿ ನಾವು ಒಂದು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಮತ್ತು ನಮ್ಮ ಇಡೀ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಬಿಲ್ ಕಲೆಕ್ಟರು, ವಾಟರ್ಮನ್ಗಳು, ಆಪರೇಟರ್ಗಳು ಮತ್ತು ಸ್ವೀಪರ್ಗಳು ಇವೆಲ್ಲರೂ ಸೇರಿ ಈ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಬೇಕಾಗಿ ವಿನಂತಿ. ಈ ಸಭೆಯಲ್ಲಿ.
ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ಕರ್ನಾಟಕ ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಜುಲೈ 23ರಂದು ನಡೆಯುವ ಮುಷ್ಕರಕ್ಕೆ.